ಮೊದಲಿಗೆ ಜನಗಳ ಕಡೆಯಿಂದ ಬಂದಂತ ರೆಸ್ಪಾನ್ಸ್ ನೋಡಿ ಬಹಳ ಖುಷಿ ಆಗಿದೆ.
ನೋಡಿದ್ರ ಸಿನಿಮಾ?
ತುಂಬಾ ಒಳ್ಳೆ ಅದೇ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ, ಇಡೀ ಕುಟುಂಬ ನೋಡುವಂತ ಸಿನಿಮಾ ಆಗಿದೆ. ಸೊ ಡೈರೆಕ್ಷನ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾರೆ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲು ಇಷ್ಟು ದಿನ ಸಿನಿಮಾ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಒಂದೊಂದರಲ್ಲೂ ಯಾವ್ದನ ಪ್ರೆಸ್ ಮೀಟ್ನಲ್ಲಿ. ಇವಾಗ ಹೆಂಗಿದೆ ಅಂತ ನೀವು ನೋಡ್ಬಿಟ್ಟಿದ್ದೀರಾ. ಇನ್ಮೇಲೆ ನೀವು ಹೇಗಿದೆ ಅಂತ ಹೇಳಿದ್ರೆ ಕೇಳೋಕ್ಕೆ ನಾನು ರೆಡಿಯಾಗಿದ್ದೀನಿ. ಹೆಂಗಿದೆ ನಿಮ್ಗೆ? ಹೆಂಗೆ ಇಷ್ಟ ಆಯಿತು ಸಿನಿಮಾ? ಇಷ್ಟ ಆಯ್ತಾ? ಓಕೆ, ಅದೇ ತೃಪ್ತಿ ನಮಗೆ. ಸೊ ಜನಗಳಿಗೆ ಒಬ್ಬ ಡೈರೆಕ್ಟರ್ ಕಥೆನೋ ಅಥವಾ ಆರ್ಟಿಸ್ಟ್ಗಳ ಒಂದು ಪರ್ಫಾರ್ಮೆನ್ಸ್ ಅದು ತೊಗೊಂಡೋಗಿ ಸೇರಿಸೋದು ನಿಮ್ಮ ಯಾವಾಗಲೂ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಈಗ ನಿಮ್ಗೆ ಹೆಂಗೆ ಇಷ್ಟ ಆಯಿತು, ಯಾವ ಥರ ಅದು ಜನಕ್ಕೆ ಸೇರಿಸೋ ಜವಾಬ್ದಾರಿ ಇವಾಗ ನಿಮ್ಮದಿದೆ. ನಮ್ಮ ಪಕ್ಕದಲ್ಲಿ ಇರೋರು ನಮ್ಮ ಉಪೇಂದ್ರ ಅವ್ರಿಗೆ ನಾವೆಲ್ಲ ಫ್ಯಾನ್ಸು. ಅವ್ರ ಅವ್ರ ಡೈರೆಕ್ಷನ್ಗೆ ಅವ್ರಿಗೂ
ಇವತ್ತು ನಾವು ನಿಮ್ ಫ್ಯಾನ್ ಆಗ್ಬಿಟ್ಟಿದೀವಿ ಪಿಕ್ಚರ್.
ಸೊ ತುಂಬ ಸಂತೋಷ. ನನ್ನ ಮಗಳಿಗೆ ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅನ್ನೋ ಥರ ಅಂದ್ಕೊಂಡು ಈ ಸಿನಿಮಾ ಮಾಡಿದೆ. ಅದಾದಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಆಗೋಯ್ತು. ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ಪಾಸಿಟಿವಿಟಿ, ಒಂದು ವ್ಯಾಲ್ಯೂಸ್ ಆಫ್ ರಿಲೇಷನ್ಶಿಪ್ ಅಂದ್ರೆ ಏನೀಗ ಇಷ್ಟೊಂದು ಫಾಸ್ಟ್ ಪೇಸ್ಡ್ ಲೈಫ್ ಹೋಗ್ತಿರಿ ಹೋಗ್ತಿದೆ. ಸೊ ನಾವು ಯಾವ ಥರದ್ದು ಜನಗಳು ನಮ್ಮ ಪಕ್ಕದಲ್ಲೇ ಇದ್ದರೂ ನಾವು ಅನಿಸ್ತದೆ ಮರ್ತೋಗ್ತಾ ಇರ್ತೀವಿ. ಫ್ರೆಂಡ್ಸ್ ಆಗಿರ್ಬೋದು, ಅದು ತಂದೆ ತಾಯಿ ಆಗಿರ್ಬೋದು, ಅದೇ ಮದುವೆ ಮಾಡ್ಕೊಂಡಾಗ ಮಾಡ್ಕೊಂಡಿರೋರಾಗಿರ್ಬೋದು. ಸೊ ನಮಗೆ ಗೊತ್ತಿಲ್ದಂಗೆ ಈ ಒಂದು ಫಾಸ್ಟ್ ಲೈಫ್ನಲ್ಲಿ ಮರ್ತು ಮರೆತು ಹೋಗ್ತಾ ಇರ್ತೀವಿ ನಾವು. ಸೊ ಅದನ್ನೆಲ್ಲ ಸ್ವಲ್ಪ ನಾವು ಜ್ಞಾಪಕ ಮಾಡಿ ಅದರೊಳಗಿರೋ ವ್ಯಾಲ್ಯೂಸ್ ಏನು, ಅದು ಸತ್ವ ಏನದಲ್ಲಿ ಎಷ್ಟು ಸಂತೋಷ ಇರುತ್ತೆ, ಆಮೇಲೆ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಕೃತಜ್ಞತೆ, ಕೃತಜ್ಞತೆ ಅನ್ನೋದ್ರಲ್ಲಿ ಎಷ್ಟು ಒಂದು ಅರ್ಥ ಇರುತ್ತೆ ಅನ್ನೋದನ್ನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ. ಇವತ್ತು ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದಾಗ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಇನ್ಮೇಲೆ ನಾನು ಕೇಳಿಸ್ಕೋತೀನಿ ಅಷ್ಟೇ.
ಸರ್, ಇವತ್ತು ವ್ಯಾಲೆಂಟೈನ್ಸ್ ಡೇ, ಆ ಒಂದು ಲವ್ ಸ್ಟೋರಿ ಸಿನಿಮಾ ಅನ್ಕೊಂಡ್ಬಿಟ್ವಿ, ಬಟ್ ಇಲ್ಲೊಂದ್ ಕಡೆ ಫಾದರ್ಸ್ ಡೇ ಕಾಣಿಸುತ್ತೆ, ಮದರ್ಸ್ ಡೇ ಕಾಣಿಸುತ್ತೆ, ಅಷ್ಟು ಪ್ರೀತಿ ಇದೆ. ರಿಲೇಶನ್ಶಿಪ್ ಬಗ್ಗೆ ಅಷ್ಟು ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದೀರಾ.
ನೋಡಿದ್ರ ಇದೇನೆ ಸಿನಿಮಾ ನಾವು ಒಂದು ಅಂದ್ಕೊಂಡು, ಇವರು ಒಂದ್ಸತಿ ಇದೇ ಮಾತು ಹೇಳಿದ್ರು, ನಾವು ಒಂದು ಒಂದು ಅಂದ್ಕೊಂಡು ಸಿನಿಮಾ ಮಾಡಿರ್ತೀವಿ, ಒಂದು ಲವ್ ಅಂದ್ಕೊಂಡಿರ್ತೀವಿ. ಇವಾಗ ನೀವು ಹೇಳ್ತಿದ್ದೀರಲ್ಲ, ಇದು ನನಗೆ ಇನ್ನೊಂದು ಹೊಸ ಇದು. ನಾನೇನೋ ಅಂದ್ಕೊಂಡೆ ಇದು ಬರೀ ಲವ್ ಅಲ್ಲ, ಇದೊಂದು ಫಾದರ್ಸ್ ಡೇ, ಇದೊಂದು ಮದರ್ಸ್ ಡೇ ಸಿನಿಮಾ ಅಂತೆಲ್ಲ ಹೇಳಿದಾಗ, ಒಂದು ಫ್ರೆಂಡ್ಸ್ ಡೇ ಸಿನಿಮಾ ಇದು ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ ಅದು. ಎಲ್ಲೋ ಒಂದು ಆನೆಸ್ಟ್ ಪ್ರಯತ್ನ ನಮ್ಮ ಏನಂತಾರೆ, ಆನೆಸ್ಟಿಯಾಗಿದ್ದರೆ ನಿಜವಾಗ್ಲೂ ಎಲ್ಲೋ ಹೋಗಿ ಜನಗಳಿಗೆ ಸೇರುತ್ತೆ ಅನ್ನೋದು ಇದೊಂದು ನಿದರ್ಶನ ಅಂತ ನಾನು ಅನ್ಕೋತೀನಿ.
ಸರ್, ಈ ಸೀತಾಪಯಣದಲ್ಲಿ ಜೀವನದ ಮೌಲ್ಯಗಳನ್ನ ತೋರಿಸಿದ್ರ ಈ ಥಾಟ್ ಉಳಿದಿದೆ.
ಆಮೇಲೆ ಈಗಿನ ಸಿನಿಮಾಗಳೇನು ಫಾಸ್ಟು ಆ್ಯಕ್ಷನ್ನು ಎಲ್ಲ ನೋಡಿ ನೋಡಿ ಒಂದು ಕೂತ್ಕೊಂಡು ನೋಡೋಣಪ್ಪ ಸಿನಿಮಾನ ಅನ್ನೋ ಥರ, ಇಡೀ ಫ್ಯಾಮಿಲಿ ಬಂದು ನೋಡೋ ಥರ. ಆಮೇಲೆ ಅದರಲ್ಲಿ ಇಬ್ಬರು ಬೇರೆ ಹೋದವ್ರನ್ನ ಸೇರಿಸೋದು ಅವೆಲ್ಲ.
ಹೌದು,
ಈಗ ಏನಂದರೆ ಇವಾಗ ಏನೋ ಸಿವಿಲ್ ಕೋರ್ಟು ಕ್ರಿಮಿನಲ್ ಕೋರ್ಟ್ಗಿಂತ ಜಾಸ್ತಿ ಫ್ಯಾಮಿಲಿ ಕೋರ್ಟಲ್ಲಿ ಜನ ಇರ್ತಾರೆ. ಹಂಗಾಗೋಗ್ಬಿಟ್ಟಿದೆ ಡಿವೋರ್ಸ್ಗಳು ಡಿವೋರ್ಸ್ಗಳು ಡಿವೋರ್ಸ್ಗಳು. ಇಂಥ ಟೈಮಲ್ಲಿ ಇಂಥ ಒಂದು ಸಿನಿಮಾ ಕೊಟ್ಟಿರೋದು ನಿಮಗೆ thanks ಹೇಳಬೇಕು ರೀ ನಿಜವಾಗ್ಲೂ. ಇಡೀ ಕರ್ನಾಟಕದ ಎಲ್ಲ ಜನಗಳು ನಿಮ್ಗೆ thanks ಹೇಳ್ತಾರೆ ಗುರು ನಿಜವಾಗ್ಲೂ.
ಈ ಅದು ದೊಡ್ಡ ಮಾತು. ಸೊ ಜನಗಳೆಲ್ರಿಗೂ ನನ್ನ ಧನ್ಯವಾದಗಳು. ಸಿನಿಮಾ ನೋಡಿಲ್ದಿದ್ದವರು ಸಿನಿಮಾ ನೋಡಿ, ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಆರಾಮಾಗಿ ನೋಡ್ಬೋದು. ಯಾವ ಒಂದು ಆಭಾಸವಾದ ಈ ಆಭಾಸ ಇಲ್ಲ ಇಲ್ಲದ ಒಂದು ಡಬಲ್ ಮೀನಿಂಗ್ಸು ಅದೆಲ್ಲ ಏನು ಇಲ್ಲದ ಒಂದು ಒಂದು ಕ್ಲೀನ್ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬ್ರದರ್ ಸಿಸ್ಟರ್ಸು ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಸಿನಿಮಾ ನೋಡುವಂಥ ಸಿನಿಮಾ. ಆ್ಯಂಡ್ ಅಗೈನ್ ಇವಾಗ ಇರೋ ಒಂದು ಜೆನ್ಸಿ ಜನ್ರೇಷನ್ ಅಂತಾರಲ್ಲ, ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಕೂಡ ಅದು ಒಂದೊಂದು ಅಲ್ಲಲ್ಲಿ ನಾವು ಟಚ್ ಮಾಡಿದ್ದೀವಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ.
ಸರ್, ನಮ್ಮ ಮತ್ತೊಂದು ಸರ್, ಧರ್ಮ ರಕ್ಷಣೆ ಮತ್ತೆ ಸಂಸ್ಕೃತಿ ರಕ್ಷಣೆ ಅನ್ನೋ ವಿಚಾರದಲ್ಲಿ ಬರೋದಾದ್ರೆ ಗೋಗಳ ಆ, ತುಂಬಾ ಒಳ್ಳೆ ಕಂಟೆಂಟ್ ಇದೆ ಆಕ್ಚುಲಿ.
ಯಾ, ಸೂಪರ್ ಅದು.
ಸೊ ಇಡೀ ದೇಶ ನೋಡುವಂತ ಕಂಟೆಂಟ್ ಇದೆ ಆಕ್ಚುಲಿ, ಅರ್ಥ ಮಾಡ್ಕೋಬಹುದು
ಅದು ನಾನು ನಮಗೆ ಪ್ರಾಣಿಗಳು ತುಂಬ ಇಷ್ಟ ನನಗೆ. ಅದಕ್ಕೆ ಮೊಲದ್ದು ಒಂದು ಆ ಎಪಿಸೋಡು, ಮೊಲ ಮೊಲನ ಕಾಪಾಡುವಂಥದ್ದು.
ಹ್ಞೂ
ಸೊ ಪ್ರಾಣಿಗಳು ಅನ್ನೋದು ಎಲ್ಲ ಅದಕ್ಕೂ ಒಂದು ಜೀವ ಒಂದು ಇರುತ್ತೆ ಅದು. ಸೊ ನಿಜವಾಗ ನಾವು ಬದುಕಿರೋದು ಅಂದ್ ಅನ್ನೋದಕ್ಕೆ ಅರ್ಥ ಏನು ಅಂತಂದರೆ, ನಮ್ಮ ಸುತ್ತ ಇರೋ ಎಲ್ಲ ಜೀವಿಗಳ ಜೊತೆ ನಾವು ಬದುಕೋದಕ್ಕೆ ಅದಕ್ಕೆ ಬದುಕೋದು ಅಂತ ಹೇಳೋದು ಅಂತ ಪಿಕ್ಚರ್ಲಲ್ಲೂ ಹೇಳಿದೀವಿ ಆ ಡೈಲಾಗ್ ಎಲ್ಲ. ಸೊ ಅದನ್ನು ನಾನು ನಂಬುತ್ತೀನಿ ಆ್ಯಕ್ಚುಲಾಗಿ. ಸುಮ್ಮನೆ ಕತೆ ಅಂತ ಬರೋದಿಲ್ಲ, ನಾನು ನಂಬೋದನ್ನು ಹಂಗೆ ಅದನ್ನು ಕಥೆಯಾಗಿ ಮಾಡಿದ್ದೀನಿ.
ಸರ್. ಇವತ್ತು ಬಿಗ್ಗೆಸ್ಟ್ ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಅವ್ರ ಜೊತೆ ಬಂದು ಸಿನಿಮಾ ನೋಡಿದ್ದು
ಈಗ ನೀವು ನಿಮ್ದು ಒಂದು ಕರು ಹಾಕಿದಾಗ ಒಂದ್ಸರಿ ಪೋಸ್ಟ್ ಹಾಕಿದ್ರು ಸರ್.
ಹೌದು, ನಮ್ಮ ಹತ್ರ ಹಸುಗಳಿದ್ದಾವೆ, ನಮ್ಮ ಹತ್ರ ಒಂದು ಐ ಐದು ಹಸು ಇದೆ, ಒಂದು ನಾಲ್ಕು ನಾಯಿಗಳಿದ್ದಾವೆ ಕೂತಾ ಇದೀವಿ. ಹಂಗಂತ ಹೇಳಿದಕ್ಕೆ ಮನೇಲಿ ಹೇಳಿದ್ರು, ನೀವೇ ಇದ್ರಲ್ಲ ದೊಡ್ಡ ಕೋತಿ ಇನ್ಯಾಕೆ ಅಂತ ಹೇಳಿದ್ರು.
ಸರ್. ಇವತ್ತು ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಜೊತೆ ಜೊತೆ ಬಂದು ಸಿನಿಮಾ ನೋಡಿದ್ದು. ಆಗಿಂದಾಗೆ ಸಿನಿಮಾಗಳು ನೋಡ್ತೀರಾ ಸರ್? ಚರ್ಚೆಗಳಾಗ್ತಾ ಇರ್ತಾ ನೀವು
ಅಯ್ಯಯ್ಯೋ, ನಾನು ಯಾವಾಗಲೂ ಕೇಳ್ತೀನಿ, ಜೊತೆಗೊಂದು ಸಿನಿಮಾ ಮಾಡೋಣ ಬನ್ನಿ, ನಿಮ್ಮ ಡೈರೆಕ್ಷನಲ್ಲಿ ಒಂದು ಚಾನ್ಸ್ ಕೊಡಿ ಅಂತ.
ಓ ಏ ದೊಡ್ಡ ಮಾತು ಅವರು ಅವರು.
ಇಲ್ಲ, ನಿಜ, ತಮಾಷೆಗಲ್ಲ. ನಮಗಿದು ಟ್ಯಾಲೆಂಟ್ ಅಂತ ಯಾರಾದ್ರೂ ಇದ್ರು, ಯಾರ ಹತ್ರ ಇದ್ರು ಟ್ಯಾಲೆಂಟ್ ನೋಡಿದ್ರೆ ತುಂಬ ಫ್ಯಾನ್ ಆಗ್ಬಿಡ್ತೀನಿ ನಾನು. Is like ಈಗಲ್ಲ, ಇವ್ರು ಯಾವಾಗಲೋ ಮಾಡಿದ್ರು ದೊಡ್ಡ ದೊಡ್ಡ ಸಿನಿಮಾಗಳನ್ನ. ಸೊ ಜೊತೆಗೆ ಆ್ಯಕ್ಟು ಮಾಡಬೇಕು, ಅವ್ರ ಡೈರೆಕ್ಷನ್ಲು ಮಾಡಬೇಕು, ಆ ಥರ.
ಮಾಡ್ತೀವಿ, ಖಂಡಿತ ಖಂಡಿತ ಮಾಡ್ತೀವಿ, ಖಂಡಿತ ಖಂಡಿತ.
ಅಂದ್ರೆ ಆದಷ್ಟು ಬೇಗ ಆಗತ್ತೆ ಸರ್ ಹಾಗಾದ್ರೆ.
Thank you ಗುರುವೇ, thank you thank you.
Thank you, ಎಲ್ರಿಗೂ ನಮಸ್ಕಾರ.
Yeah.